ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಹಾಗೆ ಅವರ ಅಮ್ಮ ಹೆತ್ತಮ್ಮ, ಇಲ್ಲಿ ಕರ್ಣ ಹೆತ್ತಮ್ಮನ ನಡುವೆ ಇರ್ತಕ್ಕಂಥ ಆ ಒಂದು ದೊಡ್ಡ ಗೋಡೆ ಬೀಳುವ ಸಮಯ ಬಂದದ್ದಾಯ್ತು. ಅರುಂಧತಿ ಇಷ್ಟು ವರ್ಷಗಳ ಕಾಲ ಇಟ್ಟಿದ್ದ ತಡೆ ಗೋಡೆ ಫೈನಲಿ ಕೆಡವೋಕೆ ನಿಂತೇ ಬಿಟ್ಲು ಸಾಹಿತ್ಯ. ಹಾಗಿದ್ರೆ ಇಬ್ಬರ ನಡುವೆ ಇರ್ತಕ್ಕಂಥ ಆ ಭಾರೀ ಒಂದು ಅಂತರ ಎಲ್ಲವೂ ಕೂಡ ನುಚ್ಚುನೂರಾಗಿದೆ. ಅಮ್ಮ ಮಗ ಒಂದಾಗ್ತಿದಾರ. ಈ ಕಡೆ ಬಾಬಾ ಬಂದು ಹೇಳಿದ್ದೇನು, ಅರುಂಧತಿಗೆ ಅವನತಿ ಕಾಲ ಶುರುವಾಗಿದೆಯಾ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ಮತ್ತೆ ಅರುಂಧತಿ ಇಬ್ಬರ ನಡುವೆ ನೇರ ನೇರ ಯುದ್ಧ ಶುರುವಾಗಿದೆ. ಈ ಒಂದು ಯುದ್ಧದಲ್ಲಿ ಇಲ್ಲಿ ಸಾಹಿತ್ಯನ ನಿಜವಾಗ್ಲೂ ಒಂದು ರೀತಿಯಲ್ಲಿ ಆಕೆ ಏನ್ ಮಾಡೋಕ್ಕಾಗತ್ತೆ, ಆಕೆ ಒಂದು ಗುಬ್ಬಿ ಸಮಾನ, ನಿಜವಾಗ್ಲೂ ನನ್ನ ಮುಂದೆ ಅವಳು ಯಾವ ಆಟ ನಡೆಯೋದಿಲ್ಲ ಅಂತ ಅರುಂಧತಿ ಅನ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಸಾಹಿತ್ಯ ಮಾತ್ರ ತಾನು ಏನು ಅನ್ನೋದನ್ನ ತೋರ್ಸೇ ತೋರಿಸ್ತೀನಿ, ನನ್ನನ್ನ ಕಡೆಗಣಿಸಿದ್ರೆ ನಿಮಗೆ ಸೋಲು ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಿದ್ದಾಳೆ. ಇನ್ನು ಮುಂದೆ ಏನೇ ಇದ್ರೂ ನಿಮ್ ಜೊತೆ ನೇರ ಹೋರಾಟದಲ್ಲಿ ಖಂಡಿತವಾಗ್ಲೂ ನಿಮಗೆ ಸೋಲನ್ನ ಉಣಿಸೋದೇ ನನ್ನ ಒಂದು ಉದ್ದೇಶ ಅಂತ ಹೇಳಿ ಹೇಳ್ತಿದ್ದಾರೆ. ಜೊತೆಗೆ ನಿಮ್ಮ ಟೀಚರ್ ಸ್ಕೂಲಲ್ಲಿ ಪಾಠ ಹೇಳ್ಕೊಟ್ರಲ್ವಾ, ನಿಮ್ಮ ರಾಧಾ ಮಿಸ್ ಅಷ್ಟು ಸುಲಭ ಅಂತ ಅನ್ಕೋಬೇಡ, ನನ್ನ ಹತ್ರ ಆಟ ಆಡೋದು ಅಂತ ಅರುಂಧತಿ ಹೇಳ್ತಿದ್ರೆ, ನಮ್ಮ ಟೀಚರ್ ಜಸ್ಟ್ ಜೀವನದ ಪಾಠ ಅಷ್ಟು ಹೇಳ್ಕೊಡ್ಲಿಲ್ಲ, ನಿಮ್ಮಂಥವ್ರಿಗೆ ಹೇಗೆ ಪಾಠ ಕಲಿಸ್ಬೇಕು ಅಂತ ಕೂಡ ಹೇಳ್ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಿಮಗೆ ಹೇಗೆ ಪಾಠ ಕಲಿಸ್ತೀನಿ ನೋಡ್ತಾರೆ ಅಂತ ಹೇಳ್ತಿದ್ರೆ, ಏಳು ಜನ್ಮ ಅಲ್ಲ, ಈ ಜನ್ಮ ಅಲ್ಲ, ಏಳು ಜನ್ಮಕ್ಕೂ ನಿನ್ನಿಂದ ಸಾಧ್ಯ ಇಲ್ಲ ಅಂತ ಅರುಂಧತಿ ಹೇಳ್ತಾರೆ. ಏಳು ಜನ್ಮ ಬೇಕಿದ್ರೆ ಹುಟ್ಟು ಬರ್ತೀನಿ ನಿಮಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ, ಈ ಜನ್ಮ ಬೇಕಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಫೈನಲಿ ಸಾಹಿತ್ಯ ಮತ್ತೆ ಅರುಂಧತಿಯ ನಡುವೆ ಒಂದು ಬಿಗ್ ಫೈಟ್, ಬಿಗ್ ವಾರ್ ಶುರುವಾಗಿದೆ. ಆದ್ರೆ ಇದು ಯಾವ್ದ್ರ ಸುಳಿವೆ ಇಲ್ದಿರೋ ಕಾರಣ ನಿಜವಾಗ್ಲೂ ಕೂಡ ತನ್ನ ತಾಯಿನೇ ದೇವ್ರು, ತನ್ನ ಮಲತಾಯಿನೇ ಹೆತ್ತ ತಾಯಿಗಿಂತ ಹೆಚ್ಚು ಅಂತ ಹೇಳಿ ಹೆತ್ತ ತಾಯಿಯನ್ನ ದ್ವೇಷ ಮಾಡ್ತಿದ್ದಾರೆ. ಆದ್ರೆ ಇದಕ್ಕೆಲ್ಲ ಕಾರಣ ಅರುಂಧತಿ ಅನ್ನೋ ಸತ್ಯ ಕರ್ಣಂಗ್ ಗೊತ್ತಿಲ್ಲ ಅನ್ನೋದೇ ಇಲ್ಲಿ ಸಾಹಿತ್ಯ ಯೋಚನೆ ಆಗ್ಬಿಟ್ಟಿದೆ. ಇಲ್ಲಿ ಮನೇಲೇ ಇದ್ರೂ ಕೂಡ ಇಲ್ಲಿ ಸಾಹಿತ್ಯ ಅರುಂಧತಿ ಇಬ್ರು ಕೂಡ ಕಣ್ಣಲ್ಲೇ ಹೋರಾಟವನ್ನ ಫೈಟ್ನ ಮಾಡ್ತಿದ್ದಾರೆ. ನಿಜವಾಗ್ಲೂ ಆ ಕಣ್ಣಲ್ಲೇ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾಳೆ ಇಲ್ಲಿ ಅರುಂಧತಿಗೆ ಸಾಹಿತ್ಯ. ಅದ್ರ ನಡುವೆ ನೀಲ್ ಪಾಲಿಶ್ ಹಚ್ಕೋತಿರ್ತಾಳೆ. ಅಲ್ಲಿಗೆ ಕರ್ಣ ಬರ್ತಾರೆ. ಕರ್ಣ ಬಂದದೆ ನಾನು ಹಚ್ತೀನಿ ಅಂತ ಹೇಳಿ ಹಚ್ತಾರೆ. ಸಾಹಿತ್ಯ ಕೂಡ ಕರ್ಣನ ಬೆರಳಿಗೆ ನೈಲ್ ಪಾಲಿಶನ್ನ ಹಚ್ತಾರೆ. ಇದೆಲ್ಲವನ್ನ ಕೂಡ ಸಾಹಿತ್ಯ ಬೇಕು ಅಂತಾನೆ ಅರುಂಧತಿಯ ಹೊಟ್ಟೆ ಹುರಿಸೋದಕ್ಕೆ ಮಾಡ್ತಿದ್ದಾರೆ. ನೀವ್ ಏನೇ ಮಾಡಿದ್ರು ನನ್ನ ಮತ್ತೆ ಕರ್ಣನ ದೂರ ಮಾಡೋಕ್ಕಾಗೋದಿಲ್ಲ ಅನ್ನೋದು ಕೂಡ ಅವಳ ಒಂದು ಆ ತಿಳಿಸುವಂತಹ ಒಂದು ಪ್ಲಾನ್ ಆಗಿರತ್ತೆ ಇದು. ಅದೇ ಕಾರಣಕ್ಕೋಸ್ಕರ ಕರ್ಣನ ಜೊತೆ ಇನ್ನೊಂದಷ್ಟು ಕ್ಲೋಸ್ ಆಗಿರೋ ರೀತಿನೇ ಸಾಹಿತ್ಯ ಅರುಂಧತಿ ಮುಂದೆ ನಡ್ಕೋತಿದ್ದಾರೆ. ಆ ಕಡೆ ಅರುಂಧತಿಗೆ ಅದು ಯಾವ್ದನ್ನ ಕೂಡ ನೋಡೋಕ್ಕಾಗೋದಿಲ್ಲ. ತದನಂತರ ಇಲ್ಲಿ ಕರ್ಣ ಕೂತಿರ್ಬೇಕಿದ್ರೆ ಅದು ಮತ್ತೆ ಬರದ್ ಬರ್ತಾರೆ. ಬರ್ತಿದ್ದಾಗನೆ ಏನಿದು ಬೆರಳಲ್ಲಿ ನೇಲ್ ಪಾಲಿಶು ಹಾಗೆ ಹೀಗೆ ಅಂತಿದ್ರೆ ಅದು ಹಾಗಲ್ಲ ಹೀಗಲ್ಲ ಅಂತ ಕರ್ಣ ಕೂಡ ತಪ್ಪಿಸ್ಕೋತಾ ಇರ್ತಾರೆ. ಏನಣ್ಣ ಅದು ಪೇಂಟ್ ಹಚ್ಕೊಂಡ್ಬಿಡ್ತಾ ನೀನ್ ಒಂದ್ ಬೆರಳಿಗೆ ಅಂತೆಲ್ಲಾನು ಕೂಡ ರೇಗಿಸ್ತಾ ಇರ್ತಾರೆ. ಕರ್ಣ ಕೂಡ ಅದಕ್ಕೆ ಇನ್ನೇನೋ ಕಥೆನ ಸೃಷ್ಟಿ ಮಾಡ್ತಿದ್ರೆ ಅಲ್ಲಿಗೆ ಸಾಹಿತ್ಯ ಬಂದಿದ್ದೆ ಕರ್ಣನ್ ಕೈಲಿರೋದು ನೇಲ್ ಪಾಲಿಶು, ಅದನ್ನ ಹಚ್ಚಿದ್ದು ನಾನೇ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಎಲ್ರು ಕೂಡ ಶಾಕ್ ಆಗ್ತಾರೆ. ತದನಂತರ ಕರ್ಣ ಆ, ನಾಳೆ ಗುರು ಪೂರ್ ಪೂರ್ಣಿಮೆ ಇದೆ, ನಿಮ್ಮಿಂದ ನನಗೊಂದು ಸಹಾಯ ಆಗಬೇಕು, ನೀವಿದ್ರೆ ಮಾತ್ರ ಅದು ಸಾಧ್ಯ ಆಗತ್ತೆ ಅಂದಾಗ, ಅಯ್ಯೋ ಏನು ಸಾಹಿತ್ಯ ಹೇಳಿ, ಖಂಡಿತವಾಗ್ಲೂ ಕೂಡ ನಿಮಗೆ ಇಲ್ಲ ಅಂತ ಹೇಳೋಕ್ಕಾಗತ್ತಾ, ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭರತ್ ಕೂಡ ಕರ್ಣನ ಜೊತೆಯಾಗಿ ಹೌದು ಅದಕ್ಕೆ ನಾನು ನಿಮಗೆ ಹೆಲ್ಪ್ ಮಾಡೇ ಮಾಡ್ತೀನಿ ಅಂತ ತಿಳಿಸ್ತಿದ್ದಾರೆ. ತದನಂತರ ಇಲ್ಲಿ ಸಾಹಿತ್ಯ ಯಾವುದೋ ಒಂದು ವಿಷಯವನ್ನ ಹೇಳ್ತಾರೆ, ಆ ರೀತಿ ಮಾಡಿ ಅಂತ ಖಂಡಿತವಾಗ್ಲೂ ಮರೀದೆ ಮಾಡ್ತೀವಿ ಅಂತ ಹೇಳಿ ಕರ್ಣ ಮತ್ತೆ ಭರತ್ ಅಲ್ಲಿಂದ ಹೋಗ್ತಾರೆ. ನಂತರ ಇಲ್ಲಿ ಅನ್ಕೋತಿದ್ದಾಳೆ, ದಯವಿಟ್ಟು ಕ್ಷಮಿಸ್ಬಿಡಿ ರಾಧಾ ಮಿಸ್ ನೀವು ನನ್ನ, ಯಾಕಂದ್ರೆ ನೀವು ಅನ್ಕೊಂಡಿದ್ರ ನಾನು ಈ ರೀತಿ ಮಾಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಕೂಡ ನೀವು ಅನ್ಕೊಂಡಿರೋದಿಲ್ಲ ಅನ್ನೋದು ನನಗೆ ಗೊತ್ತದೆ. ಆದ್ರೆ ಇದೇ ರೀತಿ ಬಿಡ್ತಾ ಹೋದ್ರೆ ಖಂಡಿತ ಅದು ಬೇರೆದೇ ಲೆವೆಲ್ಗೆ ಹೋಗ್ಬಿಡುತ್ತೆ. ಖಂಡಿತ ಅರುಂಧತಿ ಅತ್ತೆನ ಸೋಲಿಸ್ಲೇಬೇಕು, ಖಂಡಿತ ನೀವು ಇಷ್ಟು ವರ್ಷಗಳ ಕಾಲ ಪಟ್ಟ ಕಷ್ಟಕ್ಕೆ ಫಲ ಸಿಗ್ಲೇಬೇಕು, ಖಂಡಿತ ನಿಮ್ಮ ಮತ್ತೆ ನಿಮ್ಮ ಮಗನ ನಡುವೆ ಇರ್ತಕ್ಕಂಥ ಬಿರುಕು ಸರಿ ಹೋಗ್ಲೇಬೇಕು, ನೀವು ನಿಮ್ಮ ಮಗನನ್ನ ಸೇರ್ಲೇಬೇಕು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೀನಿ, ನಿಮಗೆ ಬೇಜಾರಾಗ್ಬೋದು, ಬಟ್ ಆದರೂ ಕೂಡ ದಯವಿಟ್ಟು ಕ್ಷಮಿಸ್ಬಿಡಿ ಟೀಚರ್ ಅಂತ ಹೇಳಿ ಸಾಹಿತ್ಯ ಅನ್ಕೋತಿದ್ದಾಳೆ. ಅತ್ತ ಕಡೆ ರಾಧಾ ಮಿಸ್ ಮನೆ ಮುಂದೆ ರಂಗೋಲಿ ಹಾಕ್ತಿದ್ದಾರೆ. ರಂಗೋಲಿ ಹಾಕ್ಬೇಕಿದ್ರೆ ಅಲ್ಲಿಗೆ ಬಾಬಾ ಎಂಟ್ರಿ ಕೊಡ್ತಾರೆ. ಬಾಬಾ ಎಂಟ್ರಿ ಕೊಟ್ಟಿದ್ದೆ, ಏನಿದು ಬರೀ ರಂಗೋಲಿನ ಯಾಕೆ ಬಿಡ್ತಿದ್ಯಮ್ಮ, ಬಣ್ಣಗಳನ್ನ ತುಂಬಿ ರಂಗೋಲಿ ಬಿಡು ಅಂತ ಹೇಳ್ತಿದ್ದಾರೆ. ಬಾಬಾ ನೀವು ಇವತ್ತು ಗುರುಪೂರ್ಣಿಮೆ ಅಂದು ನೀವು ಬಂದಿದ್ರ ನಮ್ಮ ಮನೆಗೆ ಅಂದ್ರೆ ನಿಜವಾಗ್ಲೂ ಎಷ್ಟು ಖುಷಿ ಆಗ್ತದೆ ಅಂತ ಹೇಳಿದಾಗ, ನಿಜವಾಗ್ಲೂ ಇನ್ಮುಂದೆ ನಿನ್ನ ಬದುಕು ಕೂಡ ಬಣ್ಣವಾಗಿರುತ್ತೆ, ಇಷ್ಟು ದಿನ ನಿನ್ನ ಬದುಕಿನಲ್ಲಿ ಇದ್ದಂತಹ ಕಗ್ಗತ್ತಲು ದೂರ ಆಗೋ ಸಮಯ ಬಂದದ್ದಾಗಿದೆ. ಖಂಡಿತವಾಗ್ಲೂ ಕೂಡ ಇನ್ಮುಂದೆ ನೀನು ಯಾವುದೇ ರೀತಿಯಲ್ಲೂ ಕೂಡ ಈ ಒಂದು ಜೀವನವನ್ನ ನಡೆಸಬೇಕಾಗಿಲ್ಲ. ಇಷ್ಟು ವರ್ಷಗಳ ನಿನ್ನ ಒಂದು ಕಷ್ಟಕ್ಕೆ ಕರ್ಮಕ್ಕೆ ಪ್ರತಿಫಲ ಸಿಗೋ ಸಮಯ ಬಂದದ್ದಾಗಿದೆ. ನೀನು ಖಂಡಿತವಾಗ್ಲೂ ಕೂಡ ನಿಮ್ಮ ನಿನ್ನ ಒಂದು ಮಗುವನ್ನ ಸೇರೋ ಸಮಯ ಬಂದಿದ್ದಾಯ್ತು ಅಂತಿದ್ದಾಗ ಏನ್ ಮಾತಾಡ್ತಿದ್ರ ಗುರುಗಳೇ, ನೀವು ನನ್ನ ಕಷ್ಟ ಕಾರ್ಪಣ್ಯ ದೂರ ಆಗತ್ತೆ ಅಂತ ಹೇಳ್ತಿದ್ರ ಅಂದಾಗ, ಹೌದು ದೂರ ಆಗತ್ತೆ, ನೀನು ಯಾವ್ದಕ್ಕೋಸ್ಕರ ಇಷ್ಟು ವರ್ಷಗಳ ಕಾಲ ವನವಾಸವನ್ನ ಮಾಡಿದ್ಯೋ ಆ ವನವಾಸ ಅಂತ್ಯ ಆಗೋಗಳಿಗೆ ಬಂದಿದೆ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ರಾಧಾ ಮಿಸ್ಗೆ ಖುಷಿ ಆಗ್ತಿರತ್ತೆ, ಆದ್ರೂ ಕೂಡ ಒಂದ್ ಕಡೆ ಆಘಾತ ಆಗ್ತಿರತ್ತೆ. ನೀವು ಏನೇ ಹೇಳ್ತಿದ್ರೋ ಏನೋ ಒಂದು ಒಳ್ಳೇದು ಹೇಳ್ತಿದ್ರ ಅಂತ ಗೊತ್ತು, ಬಟ್ ಅದೇನು ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ ಬಾಬಾ ಅಂತ ಹೇಳಿ ಹೇಳಿದಾಗ ಇಲ್ಲಿ ಬಾಬಾ, ಖಂಡಿತವಾಗ್ಲೂ ನೀನು ಅನ್ಕೊಂಡಿರೋ ದಿನ ಬಂದೇ ಬಿಡ್ತು, ನೀನು ನಿನ್ನ ಅವರ ಜೊತೆ ಸೇರೋ ಸಮಯ ಬಂದದಾಗಿದೆ. ಜೊತೆಗೆ ಹೇಗೆ ಒಂದು ಕರಳ ಬಳ್ಳಿಯಿಂದ ಮಗು ಬರಬೇಕಾದ್ರೆ ಕಷ್ಟ ಆಗುತ್ತೋ ಅದೇ ರೀತಿ ನೀನು ಕೂಡ ನೋವನ್ನು ಅನುಭವಿಸ್ಬೇಕಾಗುತ್ತೆ. ಆದರೆ ಆ ಒಂದು ಕರುಳ ಬಳ್ಳಿಯನ್ನು ಕಟ್ ಮಾಡ್ಕೊಂಡು ಬಂದು ಮಗು ನಿನ್ನ ಕೈನ ಸೇರುತ್ತಲ್ವ, ಅದೇ ರೀತಿ ನಿನಗೂ ಕೂಡ ಸಂತೋಷ ಅನ್ನೋದು ಸೇರಿ ಸೇರತ್ತೆ. ಜೊತೆಗೆ ಕಷ್ಟ ಅನ್ನೋದ್ರು ಸುಖ ಅನ್ನೋದ್ರು ಹಿಂದೆ ಕಷ್ಟ ಕೂಡ ಬರುತ್ತೆ, ಹಾಗೆ ಕಷ್ಟ ಅನ್ನೋದ್ರು ಹಿಂದೆ ಸುಖ ಕೂಡ ಇರುತ್ತೆ. ಒಂದು ಸಂತೋಷ ನಮಗೆ ದಕ್ಕಬೇಕು ಅಂದರೆ ಸಾಕಷ್ಟು ನಾವು ಅಡೆತಡೆಗಳನ್ನು ಅನುಭವಿಸ್ಬೇಕಾಗತ್ತೆ. ಹಾಗೆ ನೀನು ಕೂಡ ಇಷ್ಟು ವರ್ಷಗಳ ಕಾಲ ಮುಚ್ಚಿಟ್ಟ ನಿನ್ನ ಸತ್ಯ ಸ್ಫೋಟಗೊಳ್ಳುವುದರಲ್ಲಿದೆ. ಆ ಒಂದು ಮಹಾ ಸ್ಫೋಟದ ಜೊತೆಗೆ ನಿನ್ನ ಬದುಕು ಸರಿ ಹೋಗುತ್ತೆ. ಜೊತೆಗೆ ಆದರೆ ಅದು ನಡಿಬೇಕಾದ್ರೆ ಒಂದಿಷ್ಟು ಕಷ್ಟ ಕಾರ್ಪಣ್ಯಗಳು ಬರುತ್ತೆ. ಆದರೆ ಎದುರಿಸಿ ಮುಂದೆ ಹೋದಾಗ ಯಾರು ನಿನ್ನನ್ನು ಬೇಡ ಅಂತ ದಬ್ಬಿದ್ರು ಅವರೇ ನಿನ್ನನ್ನು ಜೊತೆಗೆ ಕರ್ಕೊಂಡು ಹೋಗ್ತಾರೆ. ಖಂಡಿತ ಆ ಒಂದು ಆ, ಒಂದು ಮಹಾ ಒಂದು ಯಾಗದಲ್ಲಿ ನಿನಗೆ ಖಂಡಿತವಾಗ್ಲೂ ಕೂಡ ಜಯ ಸಿಕ್ಕೇ ಸಿಗತ್ತೆ. ಆದರೆ ಮಹಾಯಜ್ಞದಲ್ಲಿ ಬರ್ತಕ್ಕಂಥ ಅಡೆತಡೆಗಳನ್ನು ತುಂಬ ಹುಷಾರಾಗಿ ನೀನು ನಿನ್ನ ಕುಟುಂಬ ಎಲ್ಲರೂ ಕೂಡ ನಿನ್ನವರು ಎದುರಿಸ್ಬೇಕಾಗತ್ತೆ. ಇಲ್ಲ ಅಂದರೆ ಸ್ವಲ್ಪ ಎಚ್ಚರ ತಪ್ಪಿದ್ರೂ ಕೂಡ ಖಂಡಿತ ಗಂಡಾಂತರ ಕೂಡ ಇದೆ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ. ಜೊತೆಗೆ ನಿನ್ನ ಬದುಕು ಹಸನಾಗುತ್ತೆ ಅಂತ ಹೇಳಿ ತಿಳಿಸ್ಬಿಟ್ಟು ಹೋಗೇ ಬಿಡ್ತಾರೆ ಬಾಬಾ. ಅಯ್ಯೋ ಏನಪ್ಪ ಇದು, ಬಾಬಾ ಹೇಳಿದ ಮಾತು ಕೇಳಿದ್ರೆ ನಿಜವಾಗ್ಲೂ ಒಳ್ಳೇದಾಗತ್ತೆ ಅನ್ಸುತ್ತೆ. ಅದ್ರ ಹಿಂದೆ ಇರ್ತಕ್ಕಂಥ ಆ ಒಂದು ಮಹಾ ದುರ್ಘಟನೆ ಏನಿರ್ಬೋದು ಅಂತ ಬೆಚ್ಚಿ ಬೀಳ್ತಿದ್ದಾರೆ. ಆತ ಕಡೆ ಕರ್ಣ ಮತ್ತೆ ಭರತ ಇಬ್ರು ಕೂಡ ಮೇಡಮ್ನ ಮನೆಗೆ ಬರ್ತಿದ್ದಾರೆ. ಅದರ ನಡುವೆ ದಾರಿ ಮಧ್ಯದಲ್ಲಿ ಗುರುಗಳ ಭೇಟಿ ಆಗುತ್ತೆ. ಏನಿದು ಬಂದು ಆಕ್ಸಿಡೆಂಟ್ ಆದರೆ ಏನು ಮಾಡೋದು, ಎಲ್ಲಂದ್ರಲ್ಲಿ ಹೀಗೆ ಸಿಗ್ತಿರಲ್ಲ ಅಂತ ಬಾಬಾಗೆ ಕರ್ಣ ಹೇಳ್ತಿದ್ದಾರೆ. ಖಂಡಿತ ಇಂದು ನಿನ್ನ ಬದುಕಿನಲ್ಲಿ ದೊಡ್ಡದೊಂದು ಬದಲಾವಣೆ ಸಂಭವಿಸುತ್ತೆ, ಖಂಡಿತ ನಿನ್ನವರು ನಿನಗೆ ಸಿಗ್ತಾರೆ, ಖಂಡಿತ ಒಂದು ದೊಡ್ಡ ಮಹಾಯಾಗಕ್ಕೆ ನೀನು ಸಿದ್ಧವಾಗ್ತಿದ್ಯಾ ಅಂತ ಹೇಳಿ ಹೋಗ್ಬಿಡ್ತಾರೆ. ಈ ಕಡೆ ಏನಪ್ಪ ಇದು, ಯಾವಾಗಲೂ ಏನೇನೋ ಒಂದೊಂದು ಹೇಳ್ತಿರ್ತಾರೆ ಅಂತ ಅನ್ಕೊಂಡೆ ರಾಧಾ ಮಿಸ್ ಮನೆಗೆ ಬರ್ತಾರೆ. ರಾಧಾ ಮಿಸ್ ಆಲ್ರೆಡಿ ತಮ್ಮ ಮಗುವಿನ ವಿಡಿಯೋವನ್ನು ನೋಡ್ತಿರ್ತಾರೆ. ಅಷ್ಟರಲ್ಲಿ ಭರತ್ ಮತ್ತೆ ಕರ್ಣ ಅಲ್ಲಿಗೆ ಬಂದಿದೆ ವಿಡಿಯೋನ ನೋಡಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ರಾಧಾ ಮಿಸ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಟಿವಿಲಿ ಬರ್ತಿರೋದು ನಿಮ್ಮ ಮಗನ ಅಂತ ಕರ್ಣ ಕೇಳ್ತಿದ್ರೆ ಈ ಕಡೆ ಬೆಚ್ಚಿ ಬಿದ್ದಿದ್ದಾರೆ ರಾಧಾ ಮಿಸ್. ಹಾಗಿದ್ರೆ ಗೊತ್ತಾಗ್ಬಿಡತ್ತೆ ಕರ್ಣಗೆ ತನ್ನ ಅಮ್ಮ ಬೇರೆ ಯಾರು ಅಲ್ಲ ರಾಧಾ ಮಿಸ್ ಅನ್ನೋದು. ಹಾಗಿದ್ರೆ ರಾಧಾ ಮಿಸ್ ಅನ್ನೋ ಸತ್ಯ ಗೊತ್ತಾಗಿದೆ ತಡ ನಿಜವಾಗ್ಲೂ ಕೂಡ ಈ ಒಂದು ಸತ್ಯ ಸ್ಫೋಟಕ್ಕೆ ಕುಸಿದು ಹೋಗ್ತಿದ್ದಾರೆ ಕರ್ಣ. ಹಾಗಿದ್ರೆ ತನ್ನ ಅಮ್ಮ ನಿಜವಾದ ಅಮ್ಮನನ್ನ ಒಪ್ಪಿ ಅರುಂಧತಿಯ ನಿಜವಾದ ಮುಖವನ್ನ ಕಳ್ಸಿಡ್ತಾರೆ ಕರ್ಣ. ಹಾಗಿದ್ರೆ ನಿಜವಾದ ಮುಖ ಏನು ಅನ್ನೋ ಸತ್ಯ ಕರ್ಣಗೆ ಗೊತ್ತಾಗಿದೆ. ಅರುಂಧತಿಯನ್ನ ಮನೆಯಿಂದ ಆಚೆ ಕಳಿಸ್ತಾರೆ. ಏನಾಗುತ್ತೆ?